ನನ್ನ ಹೆಸರು ಮನು ಅಂತ. ನಾನು ಈಗ ಹೊಸದಾಗಿ ನನ್ನ ಚಿತ್ರ ಹೆಸರು ಜನಕ ಅಂತ. ನಾನೇ ಡೈರೆಕ್ಷನ್ ಕಮ್ ಹೀರೋ ಮಾಡಿದ್ದೀನಿ. ನಮ್ಮ ತಾಯಿಯವರೇ ಪ್ರೊಡ್ಯೂಸರು. ಹೀರೋಯಿನು ಇಬ್ಬರು ಇದ್ದಾರೆ. ಒಬ್ಬಳನ್ನ ಅಲ್ಲಿ ಹಳ್ಳಿಯಲ್ಲಿ ಮೀಟ್ ಮಾಡ್ತೀನಿ, ಇನ್ನೊಬ್ಳು ಕಾಲೇಜಲ್ಲಿ ಮೀಟ್ ಮಾಡ್ತೀನಿ. ಆ, ತಂದೆಗೆ ಹುಷಾರಿಲ್ದಿರುವಾಗ ಹುಷಾರಿಲ್ದಿರುವಾಗ ಇಬ್ಬರನ್ನೂ ಮೀಟ್ ಮಾಡ್ತೀನಿ. ನಾನು ತಂದೆ ತಂದೆದು ನಂದು ಒಂದು ಸ್ಟೋರಿ. ತಂದೆಗೆ ಒಂದು ಆಸೆ ಇರುತ್ತೆ, ಮಗನ್ನ ಚೆನ್ನಾಗಿ ಓದಿಸ್ಬೇಕು ಅಂತ. ಸೊ ತಂದೆ ಕಷ್ಟಪಡ್ತಾರೆ, ನಾನು ಆ ಕಷ್ಟಕ್ಕೆ ಜೊತೆಗೆ ಇರ್ತೀನಿ. ಒಂದು ಹಳ್ಳಿ ಸ್ಟೋರಿ ಇದು. ನಮ್ಮ ಕುಟುಂಬ ಸಣ್ಣ ಕುಟುಂಬ, ಬಡವರು, ದೊಡ್ಡ ವ್ಯಕ್ತಿಯಾಗಿ ಅಂತ ನಮ್ಮ ತಂದೆ ನನ್ನ ಮಾಡಬೇಕು ಅಂತ ಚಿತ್ರದಲ್ಲಿ ಒಂದು ಆಸೆ ಇಟ್ಟಿರ್ತಾರೆ. ಸೊ ಆ ಆ ಜರ್ನಿಯಲ್ಲಿ ಇಬ್ರು ಹೀರೋಯಿನ್ ಸಿಗ್ತಾರೆ. ಆ ಹೀರೋಯಿನ್ ಸಿಕ್ಕಿದಾಗ ತಂದೆಯವ್ರಿಗೆ ಹೆಲ್ಪ್ ಮಾಡೋದಾಗ್ಲಿ ಅವರು ಮಾಡ್ತಾರೆ. ಸೊ ನಾವು ಹಂಗೆ ಹತ್ರ ಆಗ್ತೀವಿ. ಸೊ ಅದು ಎಂಡಲ್ಲಿ ಒಂದು ಥ್ರಿಲ್ ಇದೆ, ಒಂದು ಸಸ್ಪೆನ್ಸ್ ಇದೆ, ಟ್ವಿಸ್ಟ್ ಇದೆ, ಒಂದು ಅದು ಫೈಟ್ಸ್ ಇದೆ, ಸಾಂಗ್ಸ್ ಇದೆ. ಸೊ ಇದು ಒಂದು ಜನಕ ಚಿತ್ರ ಅನ್ನೋದು ಒಂದು ಇದು.
ನನ್ನ ಹೆಸರು ಪ್ರೇಮ ಅಂತ. ನನ್ನ ಮಗನಿಗೋಸ್ಕರ ನಾನು ಜನಕ ಅನ್ನೋ ಮೂವಿನ ಕಷ್ಟಪಟ್ಟು ತೆಗ್ದಿದ್ದೀನಿ, ಪ್ರೊಡ್ಯೂಸ್ ಮಾಡಿದ್ದೀನಿ. ನಮ್ಮ ಮಗ ಮನೋಜು ಮತ್ತು ನಮ್ಮ ದೊಡ್ಡ ಮಗ ನವೀನು ಎಲ್ಲರೂ ಸೇರಿ ಇದರಲ್ಲಿ ಕೆಲಸ ಮಾಡಿ ಮುಂದೆ ತಂದಿದ್ದೀವಿ. ಎಲ್ಲರೂ ನೋಡಿ ನಮಗೆ ಆಶೀರ್ವಾದ ಮಾಡಿ ನಮ್ಮನ್ನು ಉಳಿಸಿ ನಮ್ಮ ಮಗನ್ನ ಬೆಳೆಸಿ ಅಂತ ಕೇಳ್ಕೊತಾ ಇದ್ದೀನಿ.
ಮೇಡಮ್, ನಿಮ್ಮ ಮಗ ಫಿಲಮ್ ಮಾಡ್ತಾರಂತ ನಿಮ್ಗೆ ಯಾವ ಥರ ಇದೆ?
ಅವ್ನು ಮಾಡ್ತಾನಂತ ಗೊತ್ತಿರಲಿಲ್ಲ. ಹಿಂಗೆ ಒಬ್ಬೊಬ್ಬರು ಆಸೆ ಹುಟ್ಟಿಸಿದ್ರು, ತುಂಬ ಚೆನ್ನಾಗಿದ್ದಾನೆ ಮಾಡಿ ಮೇಡಮ್, ತುಂಬ ಚೆನ್ನಾಗಿದ್ದಾನಂತ. ಹೋಗಿ ಶಾಸ್ತ್ರ ಕೇಳಿದೆ, ಜ್ಯೋತಿಷ್ಯ, ಅವನ ಹೆಸರು ಬಲ, ಅವನ ಹೆಸ್ರಲ್ಲಿ ಅದೇ ಬಂತು ಆಯ್ತಂತ ಅದನ್ನೇ ಕಷ್ಟಪಟ್ಟು ಮಾಡಿಸ್ದೆ. ಚೆನ್ನಾಗಿ ಮಾಡಿದ್ದಾನೆ, ಇಷ್ಟ ಆಗಿದೆ.
ನಿಮ್ಮ.
ಪಿಕ್ಚರ್ ಅಂದರೆ ಕಲ್ ಕದ್ದು ಕದ್ದು ಥಿಯೇಟ್ರಲ್ಲಿ ನುಗ್ಗಿ ಹೋಗಿ ನನ್ನ ತಮ್ಮ ನಾವು ಫಿಲಮ್ ನೋಡ್ತಾ ಇದ್ದೋ. ನಮ್ಮಮ್ಮ ಹತ್ರ ಚೆನ್ನಾಗಿ ಒದೆ ತಿನ್ನೋದು. ಮತ್ತು ವಿಷ್ಣುವರ್ಧವ್ರ ಮನೆಗೆ ಒಂದ್ಸರಿ ಹೋಗಿದ್ದು ಚಿಕ್ಕ ವಯಸ್ಸಲ್ಲಿ, ತಪ್ಸ್ಕೊಂಡು ನುಗ್ಗಿ ಹೋಗಿದ್ದು. ಅವ್ರು ನಾವು ನುಗ್ಗಿ ಹೋಗೋದು ನೋಡಿ ವಿಷ್ಣುವರ್ಧನ್ ಅವ್ರು ನಮ್ಮನ್ನು ಕರೆದು ಮುತ್ತಿಟ್ಟು ಬಿಸ್ಕೆಟ್ ಕೊಟ್ಟು ಕಳಿಸಿದ್ರು. ಮತ್ತು ರಾಜ್ಕುಮಾರ್ ಅವ್ರು ನೋಡಬೇಕು ಅನ್ನೋದು ತುಂಬ ಆಸೆ ಇತ್ತು. ಅವ್ರೂ ನಾಗರ ಹಾವುನು ನಾಗರ ಎಡೆನು ಫಿಲಮ್ ತೆಗಿತಾ ಇದ್ರು ಪ್ಯಾಲೇಸ್ ಗ್ರೌಂಡಲ್ಲಿ. ಅಲ್ಲಿಗೂ ನಾವು ನಡ್ಕೊಂಡೆ, ಇಲ್ಲಿಂದನೇ ನಡ್ಕೊಂಡು ಹೋಗಿ ಇಲ್ಲಿಂದ ನಮ್ಮ ತಮ್ಮ ನಾವು ಅಲ್ಲೂ ನುಗ್ಗಿ ಅವರು ನಾವು ಬಿದ್ದೋಗ್ಬಿಟ್ಟು ಆವಾಗ ರಾಜ್ಕುಮಾರ್ ಅವ್ರು ಬಂದು ನಮಗೆಲ್ಲ ಪರ್ಚ್ಕೊಂಡು ರಕ್ತ ಎಲ್ಲ ಕೈ ಕಾಲಲ್ಲಿ ಬಂದಿತ್ತು. ಅವರೇ ಒರೆಸಿ ನಮಗೆಲ್ಲ, ಅಯ್ಯೋ ಇಷ್ಟು ಸಹ ಕಷ್ಟಪಡಬೇಡ್ರಮ್ಮ ಯಾಕಮ್ಮ ಅಂತೇಳಿ ನಮ್ಮ ತಮ್ಮ ತುಂಬ ಚಿಕ್ಕವನು ನೋಡಿ ನಂಗೆ ಐದು ರೂಪಾಯಿ ನೋಟ್ ಕೊಟ್ಟು ರಾಜ್ಕುಮಾರ್ ಅವರು ನನಗೆ ಕೊಟ್ಟು ಕಳಿಸಿದ್ರು. ಅದು ಐದು ರೂಪಾಯಿ ನೋಟು ಇವತ್ತು ಮನೆಯಲ್ಲಿ ಉಂಡಿನಲ್ಲಿ ಹಂಗೆ ಇಟ್ಟಿದ್ದೀನಿ. ಅದನ್ನು ಏನೂ ಮಾಡಿಲ್ಲ. ಅದು ತುಂಬ ಆಸೆ ನನಗೆ, ಅದು ಹಂಗೆ ಇಟ್ಕೊಂಡಿದ್ದೀನಿ. ಇವತ್ತು ತರೋಣ ಅಂದ್ಕೊಂಡೆ ಮರ್ತೋಗ್ಬಿಟ್ಟೆ, ತೋರ್ಸೋಕ್ಕೋಸ್ಕರ ತರೋಣ ಹೇಳೋಣ ಅಂತ ಮರ್ತೋಯ್ತು. ಹಂಗಾಗಿ ಅವಾಗಿಂದ ನಮಗೆ ಈ ಪಿಕ್ಚರ್ ಹುಚ್ಚು ತುಂಬ. ಹಾಗೆ ನಮ್ಮ ಮಗನ ಮೇಲೆ ಎಲ್ಲ ಚೆನ್ನಾಗವನಂತ ಹೇಳಿದ್ಮೇಲೆ ಆಸೆ ಆಯಿತು. ಕಷ್ಟಪಟ್ಟು ದುಡ್ಡುಗಳು ಅದು ಇದು ಮಾಡಿ ಏನೇನೋ ಮಾಡಿಸಿದ್ದೀನಿ.